ಕವಿತೆ ಯುದ್ಧ, ಕವಿ ಸವಿತಾ ನಾಗಭೂಷಣ. ಸವಿತಾ ನಾಗಭೂಷಣ ಅವರು ಕನ್ನಡ ಸಾಹಿತ್ಯದ ಸಮಕಾಲೀನ ತಲ್ಲಣಗಳನ್ನು ಕಾವ್ಯವಾಗಿಸಿದ ಕವಿ. ಕಾಡುಲಿಲ್ಲಿಯ ಹೂಗಳು ಎಂಬ ಸಂಕಲನದ ಯುದ್ಧ ಎಂಬ ಕವಿತೆಯು ವರ್ತಮಾನದ ತಲ್ಲಣಗಳನ್ನು ಚಿಂತನೆಗೊಳಿಸಿದೆ. ಇವರು ಯುದ್ಧ ವಿರೋಧಿ ಶಾಂತಿ ಕವಿತೆಗಳನ್ನು ರಚಿಸಿದ ಕವಿ, ಕತೆಗಾರರು, ಕಾದಂಬರಿಕಾರರು. ಈ ಕವಿತೆಯಲ್ಲಿ ಯುದ್ಧವನ್ನು ವಿವಿಧ ಮಾದರಿಗಳಲ್ಲಿ ದಾಖಲಿಸಿದ್ದಾರೆ. ಎರಡು ದೇಶ, ಜನಾಂಗ, ಮನುಷ್ಯರ ನಡುವೆ ನಡೆಯುವ ಹೋರಾಟವನ್ನು ಯುದ್ಧವೆಂದು ದಾಖಲಿಸಬಹುದು. ಈ ಹೋರಾಟವು ಮನುಷ್ಯನನ್ನು ನಾಶಗೊಳಿಸುತ್ತದೆ. ಇದರಿಂದ ಕುಟುಂಬಗಳು ವಿನಾಶಕ್ಕೆ ಒಳಗಾಗಿ ಶಾಶ್ವತ ದುಃಖವನ್ನು ಅನುಭವಿಸುತ್ತವೆ. ಮನಸ್ಸಿನೊಳಗೆ ನಡೆಯುವ ಯುದ್ಧವು ಇನ್ನೊಂದು ಬಗೆಯದು. ಈ ಯುದ್ಧವು ಮನಸ್ಸುಗಳನ್ನು ನಿಧಾನವಾಗಿ ನಾಶ ಮಾಡುತ್ತಾ ಸದಾ ನೋವಿಗೆ ಒಳಗಾಗುವಂತೆ ಮಾಡುತ್ತದೆ. ಒಟ್ಟಾರೆ ಯುದ್ಧವೆಂಬುದು ವಿನಾಶದ ಬೀಜ, ದುಃಖದ ಸಂಕೇತ. ಕವಿತೆಯ ಚಿಂತನೆಯನ್ನು ಈ ರೀತಿಯಲ್ಲಿ ಅರ್ಥೈಸಬಹುದು. ಒಂದು ದೇಶದ ಗಡಿಯನ್ನು ಕೊಳೆಯದ ಹೆಣಕ್ಕೆ ಹೋಲಿಸಿದ್ದಾರೆ. ಯಾಕೆಂದರೆ ನಿತ್ಯವೂ ವಿರೋಧಿಗಳನ್ನು ಕಾವಲು ಕಾಯುತ್ತಾ ಯುದ್ಧದಲ್ಲಿ ಸೈನಿಕರು ತೊಡಗುತ್ತಾರೆ. ಇದು ಕೊನೆಗೊಳ್ಳುವುದಿಲ್ಲ. ಕೊಳೆಯುವ ಹೆಣವು ವಾಸನೆ ಮುಗಿಸಿ ಮಣ್ಣಾಗಿ ಹೋಗುತ್ತದೆ. ಆದರೆ ಕೊಳೆಯದೇ ಇರುವ ಹೆಣವು ಸದಾ ವಾಸನೆಯಲ್ಲಿ ಇರುತ್ತದೆ. ಯುದ್ಧವೂ ಹೀಗೆ ಸದಾ ದ್ವೇಷ ಹಿಂಸೆಗಳ ಮೂಲಕ ನಾಶಕ್ಕಾಗಿ ಹಂಬಲಿಸುತ್ತದೆ. ಇಲ್ಲಿ ಸೈನಿಕರು ತಮ್ಮ ಕುಟುಂಬಗಳನ್ನು ಮರೆತು ನಿತ್ಯವೂ ರಕ್ಷಣೆಯಲ್ಲಿ ತೊಡಗಬೇಕು. ಈ ರೀತಿಯಲ್ಲಿ ನಿತ್ಯವೂ ಕಾಯುವ ನಮ್ಮ ಸೈನಿಕರ ಕಣ್ಣುಗಳ ಕಂಡು ಕವಿ ದುಃಖಿಸುತ್ತಾರೆ. ಪರಿಸರ ವಿನಾಶದ ಯುದ್ಧವನ್ನು ಎರಡನೆಯ ಪದ್ಯ ಈ ರೀತಿಯಲ್ಲಿ ದಾಖಲಿಸುತ್ತದೆ. ಇಂದು ಹಸಿರು ಉಸಿರಾಡದ ಮರಗಳು, ಗೂಡು ಕಟ್ಟದ ಹಕ್ಕಿಗಳು, ಬೇವನ್ನೇ ನೆಚ್ಚಿ ಸಾಯುವ ಕೋಗಿಲೆಗಳಿಗಾಗಿ ದುಃಖಿಸುತ್ತೇನೆ ಎಂದಿದ್ದಾರೆ. ಅರಣ್ಯ, ಕೃಷಿ ಭೂಮಿಗಳನ್ನು ನಾಶ ಮಾಡಿ ಕಾಂಕ್ರೀಟ್ ಕಾಡನ್ನು ನಿರ್ಮಿಸುತ್ತಿರುವ ನಗರ ಸಂಸ್ಕೃತಿಗಳ ಈ ವ್ಯವಸ್ಥೆಯಲ್ಲಿ ಹಸಿರು ಮರಗಳನ್ನೇ ಕಾಣುವುದು ಕಷ್ಟವಾಗುತ್ತಿದೆ. ಹಕ್ಕಿಗಳು ವಿನಾಶವಾಗಿ ಉಳಿದ ಹಕ್ಕಿಗಳು ಅಲ್ಲಿ ಇಲ್ಲಿ ಜೀವನ ಸಾಗಿಸುತ್ತಾ ಗೂಡು ಕಟ್ಟಿ ಆನಂದಿಸುವ ಗುಣವನ್ನೇ ಮರೆತಿವೆ. ಇದು ಪರಿಸರದ ಮೇಲೆ ಈ ಮನುಷ್ಯ ನಡೆಸುತ್ತಿರುವ ಯುದ್ಧವಾಗಿದೆ. ಭೂಮಿಯ ಮೇಲೆ ಶಾಂತಯುತವಾದ ಜಾಗವೇ ಇಲ್ಲದಂತೆ ಅಭಿವೃದ್ಧಿ ಹೆಸರಿನಲ್ಲಿ ಯಂತ್ರಗಳ ಶಬ್ದ ಹಾಗೂ ವಿನಾಶದ ಆಕ್ರಂದನಗಳ ಜುಗುಲ್ಬಂದಿ ನಡೆಯುತ್ತಿದೆ. ಯಾವುದು ಕಡಿಮೆ ಇಲ್ಲದಂತೆ ಪೈಪೋಟಿ ನಡೆಸುವ ಈ ವಿನಾಶವೂ ಕೂಡ ಭವಿಷ್ಯವನ್ನು ನಾಶ ಮಾಡುವ ಯುದ್ಧವಾಗಿದೆ. ಈ ನೋವನ್ನು ಕುರಿತು ಕವಿ ದಿಕ್ಕು ಕಾಣದಂತಾಗಿದೆ ಎಂದಿದ್ದಾರೆ. ಈ ನಗರಮುಖಿ ಯುದ್ಧದಲ್ಲಿ ಕಳೆದು ಹೋದ ಪುರುಷರ ಬರುವಿಕೆಯ ನಿರೀಕ್ಷೆಯಲ್ಲೇ ನಲುಗಿ ಹೋಗುವ ಹೆಣ್ಣುಗಳನ್ನು ಈ ರೀತಿಯಲ್ಲಿ ವರ್ಣಿಸಿದ್ದಾರೆ. ಕೆಂಪು ಸೂರ್ಯನನ್ನು ಹಣೆಗಿರಿಸಿಕೊಂಡು ಎಂದರೆ ಮುತ್ತೈದೆತನದ ಕುಂಕುಮ ಧರಿಸಿ, ಹಳದಿ ಸೇವಂತಿಗೆಯನ್ನು ತಲೆಗಿರಿಸಿಕೊಂಡು ನೂರಾರು ಹೆಣ್ಣುಗಳು ಏಕಾಂತದ ಬದುಕನ್ನು ಕಾಯುವಿಕೆಯಲ್ಲೇ ಕಳೆಯುವುದು ಕೂಡ ಮಾನಸಿಕ ಯುದ್ಧವಾಗಿದೆ. ದುಡಿಮೆ ಎಂಬುದು ಕೂಡ ಕುಟುಂಬ ಬದುಕನ್ನು ವಿನಾಶ ಮಾಡುವ ಅಸ್ತ್ರವಾಗಿರುವುದನ್ನು ಇಲ್ಲಿ ದಾಖಲಿಸಿದ್ದಾರೆ. ಪ್ರಕೃತಿಯೊಂದಿಗೆ ಬೆಳದಿಂಗಳ ರಾತ್ರಿ, ಪರಿಮಳ ತುಂಬಿದ ಮಲ್ಲಿಗೆಯ ಹಗಲುಗಳನ್ನು ಕಣ್ತುಂಬಿಕೊಳ್ಳಬೇಕಾದ ಈ ಬದುಕು ವಿನಾಶದಲ್ಲಿ ಮುಳುಗಿ ಹೋಗಿದೆ. ಕವಿಯು ಈ ವಿನಾಶವನ್ನು ಯಮನ ಕಣ್ಣುಗಳಲ್ಲಿ ಮುಗುಳು ನಗುತ್ತಿವೆ ಎಂದಿದ್ದಾರೆ. ಕಳೆದ ಶತಮಾನಗಳವರೆಗೂ ನಮ್ಮ ಹಿರಿಯವರು ಪ್ರಕೃತಿಯೊಂದಿಗೆ ಎಷ್ಟೆಲ್ಲ ನೆಮ್ಮದಿಯಿಂದ ಬದುಕುತ್ತಿದ್ದರು. ಹ ನಾವು ಅಭಿವೃದ್ಧಿಯ ಹೆಸರಿನಲ್ಲಿ ಬದುಕಬೇಕಾದ ಬದುಕನ್ನೇ ಕಳೆದುಕೊಂಡಿರುವ ಕುರಿತು ಯುದ್ಧ ಎಂಬ ಈ ಕವಿತೆಯು ಹಲವು ನೋವುಗಳನ್ನು ದಾಖಲಿಸುವ ಮೂಲಕ ಹೊಸ ಅರ್ಥವನ್ನು, ಚಿಂತನೆಯನ್ನು ನಮ್ಮ ಕಣ್ಣ ಮುಂದೆ ದಾಖಲಿಸಿದೆ. ಅಂತಿಮವಾಗಿ ಕವಿಯು ಯುದ್ಧ ನನ್ನನ್ನು ಕಂಗೆಡಿಸುತ್ತದೆ, ಆದರೆ ಬುದ್ಧ ನನ್ನನ್ನು ಸಂತೈಸುತ್ತಾನೆ ಎನ್ನುವ ಮೂಲಕ ಸಮಾಧಾನ ಹೊಂದುತ್ತಾರೆ. ಬುದ್ಧನು ಬಿತ್ತಿದ ಪ್ರಕೃತಿಯ ಪಾಠಗಳು ನಮಗೆ ನಾಳೆಯ ಭವಿಷ್ಯವನ್ನು ನಿರ್ಮಿಸಬಹುದು ಎಂಬ ಸಾಂತ್ವನವೂ ಕೂಡ ಈ ಕವಿತೆ ಅಂತಿಮವಾಗಿ ಸಾರುತ್ತದೆ. ನಮಸ್ಕಾರ.